ವಿದ್ಯಾರ್ಥಿನಿಯರು ಸೆಲ್ ಸೆಲ್ ಬಗ್ಗೆ ಮಾತಾಡ್ಲಿಕ್ಕೆ ಇಷ್ಟಪಡ್ತಿದ್ದಾರೆ. ಅದೇ ರೀತಿಯಾಗಿ ವಿಜ್ಞಾನ ಆಗಿರ್ಬೋದು ಮತ್ತೆ ವಿಜ್ಞಾನ ಕ್ಷೇತ್ರದಲ್ಲಿ ಅದಕ್ಕಿರುವ ಮಾಹಿತಿಯನ್ನ ಕೂಡ ನಮ್ಮ ಸ್ಟೂಡೆಂಟ್ಸ್ ಇಲ್ಲಿ ತಿಳಿಸ್ಕೊಡ್ತಾರೆ. ಮೊದಲಿಗೆ ರಕ್ಷಿತಾ ಜೀವಕೋಶಗಳ ಬಗ್ಗೆ ಮಾತಾಡ್ಲಿಕ್ಕೆ ಬರ್ತಿದ್ದಾರೆ.
ಶುಭೋದಯ. ನನ್ನ ಹೆಸರು ರಕ್ಷಿತಾ.
ಸ್ವಲ್ಪ ಇಲ್ಲಿ ನಿಂತ್ಕೊಂಬ, ಅವರು ನೋಡ್ಲಿ. ಹಾ, ಅವರು ನೋಡ್ಲಿ, ಮಾತಾಡಿ.
ನನ್ನ ಹೆಸರು ರಕ್ಷಿತಾ. ನಾನು ಒಂಬತ್ತನೇ ತರಗತಿಯಲ್ಲಿ ಮ- ಓದುತ್ತಿದ್ದೇನೆ. ನಾನು ಈ ದಿನ ಜೀವಕೋಶಗಳ ಬಗ್ಗೆ ಮಾತನಾಡಲು ಬಂದಿದ್ದೇನೆ. ಮೊದಲನೇ ಬಾರಿಗೆ ನಾವು ಜೀವಕೋಶಗಳನ್ನು ಯಾರು ಕಂಡುಹಿಡಿದರು ಮತ್ತು ಯಾವುದರ ಮೂಲಕ ಕಂಡುಹಿಡಿದರನ್ನು ನಾವು ತಿಳಿದುಕೊಳ್ಳೋಣ. ಮೊದಲನೇ ಬಾರಿಗೆ ಜೀವಕೋಶಗಳನ್ನು ರಾಬರ್ಟ್ ಹುಕ್ ರವರು ಸಾವಿರದ ಆರುನೂರ ಅರವತ್ತೈದರಲ್ಲಿ ಓಕ್ ಮರ ಎಂಬ ತೊಗಟೆಯ ಮೂಲಕ ಜೀವಕೋಶಗಳನ್ನು ಕಂಡುಹಿಡಿದಿದ್ದರು. ಜೀವಕೋಶಗಳು ಎರಡು ವಿಧ. ಒಂದನೇದು ಬಂದು ಏಕಕೋಶ ಜೀವಕೋಶ ಮತ್ತು ಬಹುಕೋಶ ಜೀವಕೋಶಗಳು. ಏಕಕೋಶ ಜೀವಕೋಶಗಳೆಂದರೆ ಅಮೀಬಾ, ಪ್ಯಾರಾಮೀಸಿಯಮ್ಮು, ಪ್ರೋಟೋಜೋಗಳು ಮತ್ತು ಶೈವಲಗಳು ಮತ್ತು ಬ್ಯಾಕ್ಟೀರಿಯಾ. ನಾನು ಈಗ ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶ ಬಗ್ಗೆ ಮಾತನಾಡಲು ಬಂದಿದ್ದೇನೆ. ಮೊದಲಿಗೆ ಜೀವಕೋಶ ಎಂದರೆ ಏನು ತಿಳಿದುಕೊಳ್ಳೋಣ. ಜೀವಕೋಶ ಎಂದರೆ ಜೀವ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕಗಳನ್ನು ಜೀವಕೋಶ ಎಂದು ಕರೆಯುವರು. ಮೊದಲನೇ ಬಾರಿಗೆ ನಾವು ಸಸ್ಯ ಜೀವಕೋಶಗಳಲ್ಲಿ ಭಾಗಗಳನ್ನು ತಿಳಿಯೋಣ. ಆ ಭಾಗಗಳೆಂದರೆ ಕೋಶ ಭಿತ್ತಿ ಮತ್ತು ನ್ಯೂಕ್ಲಿಯಸ್ಸು, ಗಾಲ್ಗಿ ಸಂಕೀರ್ಣ ಮತ್ತು ಮೈಟೊಕಾಂಡ್ರಿಯಾ, ರೈಬೋಸೋಮ್ಗಳು ಮತ್ತು ಕೋಶದ್ರವ್ಯ ಮತ್ತು ನಯವಾದ ಎಂಡೋಪ್ಲಾಸ್ಟಿಕ್ ರೆಟಿಕ್ಯುಲಮು ಮತ್ತು ಒರಟಾದ ಎಂಡೋಪ್ಲಾಸ್ಟಿಕ್ ರೆಟಿಕ್ಯುಲಮು. ಮತ್ತು ಇವಾಗ ಮೊದಲನೇ ಬಾರಿ ಕೋಶ ಭಿತ್ತಿಯ ಬಗ್ಗೆ ತಿಳಿದುಕೊಳ್ಳೋಣ. ಸಸ್ಯಗಳ ಸಸ್ಯಗಳ ಕೋಶ ಜೀವಕೋಶಗಳು ಕೋಶ ಭಿತ್ತಿಯನ್ನು ಗಡುಸಾದ ಮತ್ತು ಹೊರಪದರವನ್ನು ಹೊಂದಿರುತ್ತವೆ. ಈ ಜೀವಕೋಶಗಳು ಕೋಶ ಭಿತ್ತಿಯ ಕೋಶ ಪೊರೆಯ ಹೊರಭಾಗದಲ್ಲಿರುತ್ತದೆ. ಮತ್ತು ಸಸ್ಯ ಜೀವಕೋಶಗಳ ಪ್ರಮುಖವಾಗಿ ವಸ್ತುವಾದೆಂದರೆ ಸೆಲ್ಯುಲೋಸ್ ಎಂಬ ವಸ್ತು ಸಸ್ಯಕ್ಕೆ ಆಧಾರ ಮತ್ತು ದೃಢತೆಯನ್ನು ಕೊಡುತ್ತದೆ. ಮತ್ತು ನಾವು ನ್ಯೂಕ್ಲಿಯಸ್ ಬಗ್ಗೆ ತಿಳಿದುಕೊಳ್ಳೋಣ. ನ್ಯೂಕ್ಲಿಯಸ್ ಒಂದು ಪ್ರತಿಯೊಂದು ನ್ಯೂಕ್ಲಿಯಸ್ ಎರಡು ಪದರಗುಳ್ಳ ಪೊರೆಯನ್ನು ಹೊಂದಿದ್ದರೆ ಅದನ್ನು ನಾವು ನ್ಯೂಕ್ಲಿಯರ್ ಪೊರೆ ಎಂದು ಕರೆಯುತ್ತೇವೆ. ನಾವು ನೋಡೋದಾದರೆ ಈ ನ್ಯೂಕ್ಲಿಯರ್ ಪೊರೆ ರಂಧ್ರ ರಂಧ್ರಗಳಿಂದ ಕೂಡಿರುತ್ತದೆ. ಈ ನ್ಯೂಕ್ಲಿಯಸ್ ಕ್ರೋಮೋಸೋಮ್ಗಳನ್ನು ಹೊಂದಿರುತ್ತದೆ. ಈ ಕ್ರೋಮೋಸೋಮ್ಗಳು ಏನು, ಅದರ ಕಾರ್ಯವೇನೆಂದರೆ ತಂದೆ ತಾಯಿಗಳ ಗುಣಲಕ್ಷಣಗಳನ್ನು, ಅನುವಂಶ ಗುಣಗಳನ್ನು ಮುಂದಿನ ಪೀಳಿಗೆಗೆ ಡಿ ಎನ್ ಎ ಅಣುವಿನ ರೂಪದಲ್ಲಿ ವರ್ಗಾವಣೆ ಮಾಡುತ್ತವೆ. ಡಿ ಎನ್ ಎ ಎಂದರೆ ಡಿಆಕ್ಸಿ ರೈಬೋನ್ಯೂಕ್ಲಿಕ್ ಆಮ್ಲ ಎಂದರ್ಥ. ಮತ್ತೆ ಎರಡನೇದಾಗಿ ನಾವು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಬಗ್ಗೆ ತಿಳಿದುಕೊಳ್ಳೋಣ. ಈ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಪೊರೆ ಸಹಿತ ಮತ್ತು ಕೊಳವೆ ಆಕಾರದ ದೊಡ್ಡ ಜಾಲವಾಗಿರುತ್ತದೆ. ಈ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಂನಲ್ಲಿ ಎರಡು ವಿಧ ಇದೆ. ಒಂದು ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಮತ್ತೆ ಎರಡನೆಯದು ಒಂದು ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಈ ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಮೇಲ್ಮೆಯಲ್ಲಿ ರೈಬೋಸೋಮ್ಗಳು ಒಂದಕ್ಕೊಂದು ಅಂಟಿಕೊಂಡಿರುವುದರಿಂದ ಇದನ್ನು ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಎಂದು ಕರೆಯುತ್ತೇವೆ. ಮತ್ತೆ ಇನ್ನೊಂದರವಾಗಿ ಮತ್ತೆ ಮೈಟೊಕಾಂಡ್ರಿಯಾ. ಈ ಮೈಟೊಕಾಂಡ್ರಿಯಾವು ಈ ಮೈಟೊಕಾನ್ ಮೈಟೊಕಾಂಡ್ರಿಯಾವು ಬಂದು ಇದು ಪೊರೆ ಸಹಿತ ಮತ್ತು ಆಕಾರದಲ್ಲಿ ದೊಡ್ಡ ಜಾಲವಾಗಿರುತ್ತದೆ. ಇದು ಇದರ ಕಾರ್ಯವೇನೆಂದರೆ ಮೈಟೊಕಾಂಡ್ರಿಯಾ ಕಾರ್ಯವೇನೆಂದರೆ ಕೋಶದ್ರವ್ಯ ಮತ್ತು ನ್ಯೂಕ್ಲಿಯಸ್ನ ಸಾಗಾಣಿಕೆ ಸಂಪರ್ಕವನ್ನು ಮಾಡುತ್ತವೆ. ಮತ್ತು ಇದು ಕೋಶದ್ರವ್ಯಕ್ಕೆ ಆಧಾರ ಆಧಾರ ಚೌಕಟ್ಟನ್ನು ಒದ ಒದಗಿಸುತ್ತದೆ. ಮತ್ತೆ ಇನ್ನೊಂದರ ಬಗ್ಗೆ ಬಂದು ಮತ್ತೆ ಮೈಟ್ರೋ ಲೈಸೋಸೋಮ್ಗಳು.
Hmm
ಈ ಲೈಸೋಸೋಮ್ಗಳು
She didn't say. Bacteria.
ಮತ್ತೆ ಲೈಸೋಸೋಮ್ಗಳು ಮತ್ತೆ
Yeah. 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 Yeah, it is. ನೋಡಮ್ಮ, ಪರವಾಗಿಲ್ಲ.
ಮತ್ತೆ ಕ್ಲೋ ಕ್ಲೋರೋಪ್ಲಾಸ್ಟು, ನ್ಯೂಕ್ಲಿಯಸ್ಸು, ಗಾಲ್ಗಿ ಸಂಕೀರ್ಣ ಆಯಿತು, ಮತ್ತೆ ಕೋಶಪೊರೆ ಆಯಿತು. ಈ ಪಾಶ ಮೈಟೊಕಾಂಡ್ರಿಯಾದಲ್ಲಿ ಎರಡು ವಿಧ ಇರುತ್ತೆ ಮತ್ತು ಒರಟ ಎಂಡೋ ಮೈಡೋ ಮೈ ಮೈಟೊಕಾಂಡ್ರಿಯಾದಲ್ಲಿ ಎರಡು ವಿಧ ಅವ್ಯಾವೆಂದರೆ ಒಂದು ಒರಟಾದ ಮತ್ತು ಮತ್ತು ನಯವಾದ ಎಂಡೋ.
ಇಲ್ಲ ಇಲ್ಲ, ಒಂದೇ.
ಮೈಟೊಕಾಂಡ್ರಿ ಒಂದೇ ತರ ಒಂದೇ ತರ ಒಂದೇ ತರ ಇರೋದು.
ಮೈಟೋಕಾಂಡ್ರಿಯಾ ಒಂದೇ ಇರ್ತದೆ. ಎಂಡೋಪ್ಲಾಸ್ಮಿಕ್ ಎರಡು ಇರ್ತದೆ.
ಅದು ಹೇಳಿದ್ಯಲ್ಲ ಅವಾಗಲೇ.
ಅದು ಆಯ್ತಾ?
ಹ್ಮ್ ಅಷ್ಟೇ ಅಮ್ಮ, ಮುಗಿಸ್ಬಿಡು.
ಹಾ, ಆಯ್ತು, ಓಕೆ.
ಆಯ್ತು, ಮುಗ್ ಚೆನ್ನಾಗಿ ಹೇಳಿದೆ ನೀನು.
ಇಷ್ಟು ಹೇಳಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
Very good.
Very good.
ಇಲ್ಲಿ ಓದ್ತಾ ಇದ್ದೀನಿ. ನಾನು ಇವತ್ತು ವಿಜ್ಞಾನ ಶಿಕ್ಷಕರ ಬಗ್ಗೆ ಮತ್ತು ನನ್ನ ಶಾಲೆಯ ಬಗ್ಗೆ ಮಾತನಾಡೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಮ್ಮ ಶಾಲೆಯ ಬಗ್ಗೆ ಹೇಳಬೇಕಂದ್ರೆ, ನಮ್ಮ ಶಾಲೆಯಲ್ಲಿ ವಿಜ್ಞಾನ ವಿಜ್ಞಾನ ಸಂಬಂಧಪಟ್ಟ ಹಾಗೆ ಹೇಳಬೇಕಂದ್ರೆ, ನಮ್ಮ ಶಾಲೆಯಲ್ಲಿ ವಿಜ್ಞಾನ ಶಿಕ್ಷಕರು ನಮ್ಮ ಕೈಯಲ್ಲಿ ಮಾದರಿಗಳನ್ನು ಮಾಡಿಸಿ, ಆ ಮಾದರಿಗಳ ಮುಖಾಂತರ ನಮಗೆ ಕ್ಲಿಷ್ಟ ಕ್ಲಿಷ್ಟಕರ ಪಾಠಗಳನ್ನು ನಮಗೆ ಸುಲಭ ರೂಪದಲ್ಲಿ ನಮಗೆ ತಿಳಿಸ್ಕೊಡ್ತಾರೆ. ನಾ ಅದೇ ಥರ ನಮಗೆ ಪ್ರಯೋಗ ಶಾಲೆಯಲ್ಲಿ ಕೂಡ ಅನೇಕ ಪ್ರಯೋಗಗಳನ್ನು ನಮಗೆ ತಿಳಿಸ್ಕೊಡ್ತಾರೆ. ಆ ಪ್ರಯೋಗಗಳನ್ನು ನಾವು ಪಾಠದಲ್ಲಿ ಅಳವಡಿಸಿಕೊಂಡು ನಮ್ಗೆ ಆ ಶಿಕ್ಷಕರು ಮಾಡಿ ತೋರಿಸಿದ ನಂತರ ನಮಗೆ ನಮ್ಮ ಕೈಯಲ್ಲಿ, ನಮ್ಮೆಲ್ಲರ ಕೈಯಲ್ಲಿ ಮಾಡಿ ತೋರಿಸ್ತಾರೆ.
ಹ್ಮ್ ಯಾವ ಹಣ?
ಇದರಿಂದ ನಮಗೆ ಒಂದು ರೀತಿಯ ಅನುಭವ ಮತ್ತು ಕುತೂಹಲ ಉಂಟಾಗುತ್ತದೆ.
ಇಲ್ಲಿಗ ನಾನು ಚೆಕ್ ಮಾಡ್ಬೇಕು.
ಈ ಕುತೂಹಲದಿಂದ ನಾವು ಮುಂದೆ ಏನಾದರೂ ಸಾಧನೆ ಮಾಡೋದಕ್ಕೆ ಅದು ನಮಗೆ ಸಹಾಯ ಆಗುತ್ತೆ.
ಯಾವಾಗ ಕಳಿಸಿದ್ದು?
ಅದೇ ಥರ ನಮ್ಮ ಶಾಲೆಯಲ್ಲಿ ಯ ಸ್ಮಾರ್ಟ್ ಕ್ಲಾಸಸ್ ಮಾಡ್ತಾರೆ. ಅಂದರೆ ಪ್ರೊಜೆಕ್ಟರ್ ಮೂಲಕ ನಮಗೆ
I have to check the account.
It would have come, it would have come then only.
ಪಾಠಗಳನ್ನು ಹೇಳ್ಕೊಡ್ತಾರೆ.
Correct. You
ನಾ ಪ್ರೊಜೆಕ್ಟರ್ ಮೂಲಕ ನಮಗೆ ಹೇಳ್ಕೊಡೋದ್ರಿಂದ ನಮಗೆ ಬಹಳಷ್ಟು ಉಪಯೋಗಗಳಿರುತ್ತೆ.
Science lab. Science lab. Correct, correct, correct.
ನಾವು ಅದರಿಂದ ನಮ್ಗೆ ಆ Projector ಮೂಲಕ ಕಲಿಯೋದು ತುಂಬ ನಮಗೆ ಆಸಕ್ತಿ ಇದೆ.
I'll, I'll find out.
ಪ್ರಯೋಗಶಾಲೆಯಲ್ಲಿ ಕಲಿಯೋದು ಕೂಡ ನಮ್ಗೆ ತುಂಬ ಆಸಕ್ತಿ ಇದೆ.
I think he did
ಇದೇ ಥರ ನಾವು ವಿಜ್ಞಾನ ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ಮುಂದೆ ಬರಬೇಕಂತ ನಮ್ಮ ಶಾಲೆಯಲ್ಲಿರುವಂತಹ ವಿಜ್ಞಾನ ಶಿಕ್ಷಕರಾಗಿರ್ಬೋದು, ಎಲ್ಲ ಎಲ್ಲ ಶಿಕ್ಷಕರು ಹೆಚ್ಚಿನದಾಗಿ ನಮಗೆ ತರಬೇತಿಗಳನ್ನು ಕೊಡ್ತಾ ಇದ್ದಾರೆ.
check it.
ಅದೇ ಥರ ನಮ್ಮ ನಮ್ಮ ಶಾಲೆಯಲ್ಲಿ ಪರಿಸರವನ್ನು ಕಾಳಜಿ ಮಾಡೋದಕ್ಕೆ ಎಲ್ಲ ಟೀಚರ್ಸು ತುಂಬ ಮುಂದೆ ಬರ್ತಾ ಇದ್ದಾರೆ. ಮತ್ತು ನಮ್ಮ ಶಾಲೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡೋದಕ್ಕೆ, ಕಸವನ್ನು ಕಸವನ್ನು ಬೇರ್ಪಡಿಸೋದಕ್ಕೆ, ಜೈವಿಕ ವಿಘಟನೆಗೆ ಒಳಗಾಗುವ ಕಸ ಮತ್ತು ಜೈವಿಕ ವಿಘಟನೆಗೆ ಒಳಗಾಗದ ಕಸ ಅಂತ ಎರಡು ಗುಂಡಿಗಳನ್ನು ತೋಡಿ ಅದರಲ್ಲಿ ಎರಡು ಭಾಗಗಳನ್ನು ಮಾಡಿದ್ದಾರೆ. ಇದರ ಇದರಿಂದ ನಮ್ಮ ಪರಿಸರ ತುಂಬ ಸ್ವಚ್ಛವಾಗಿರುತ್ತದೆ. ನಂತರ ನಾವು ಹೇಳಬೇಕಂದ್ರೆ ನಮ್ಮ ಶಾಲೆಯಲ್ಲಿ ವಿಜ್ಞಾನ ಕ್ಷೇತ್ರದಲ್ಲಿ ಯಾವ ಯಾವುದೇ ಕಾರ್ಯಕ್ರಮಗಳಾಗಿರ್ಬೋದು, ಯಾವುದೇ ಕಾರ್ಯಕ್ರಮಗಳನ್ನು ಸಂಯೋಜಗೊಳ್ಳುವಂಥ ಕಾರ್ಯಕ್ರಮಗಳನ್ನು ನಾವು ತುಂಬ ಆಸಕ್ತಿಯಿಂದ ನಮ್ಮ ನಮ್ಮ ಕ್ಷೇತ್ರದಲ್ಲಿ, ವಿಜ್ಞಾನ ಕ್ಷೇತ್ರದಲ್ಲಿ ನಾವು ನಾವು ತುಂಬ ಪಾ ಭಾಗವಹಿಸೋದಕ್ಕೆ ತುಂಬ ಇಷ್ಟಪಡ್ತೀವಿ.
Yeah, one point five five. Which which date was it?
ಕೊನೆ ಕೊನೆಯದಾಗಿ ನಾನು ನಮ್ಮ ನನ್ನ ಆಂಬಿಷನ್ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ. ನಾನು ಮೊದಲನೇದಾಗಿ ನಾನು ನಾನು ಮುಂದೆ ಬೆ ದೊಡ್ಡವಳಾದ್ಮೇಲೆ ನಾನು ದೊಡ್ಡ ಆಸ್ಟ್ರೋನಾಟ್ ಆಗ್ಬೇಕು ಅಂದ್ಕೊಂಡಿದ್ದೀನಿ. ಇದ ಇದ ಇದಕ್ಕೆ ಸಹಾಯ ಸಹಾಯ ಮಾಡ್ತಾರೆ ಅಂತ ನಮ್ಮ ಶಾಲೆ ಶಾಲೆಯ ಶಿಕ್ಷಕರ ಬಗ್ಗೆ ನಾನು ತಿಳ್ಕೊಂಡಿದ್ದೀನಿ.
ಇಲ್ಲ, ಇದು ಡಿಮ್ಯಾಂಡ್ ಮಂದಿ. ಹ್ಮ್ ಇದು ಡಿಮ್ಯಾಂಡ್ ಮಂತ್ ಪ್ಲಾನ್.
ನಾ ಸಾಧನೆ ಅಂದರೆ ಏನು ಅಂದರೆ, ನನಗೆ ಗೊತ್ತಿರೋದು ಮಟ್ಟಿಗೆ ನಾನು ನಾನು ಏನಂತ ತಿಳ್ಕೊಂಡಿದ್ದೀನಿ ಅಂದರೆ, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದಲ್ಲ ಸಚಿನ್ ತೆಂಡೂಲ್ಕರ್ ಯಾರಂತ. ಆ ಸಚಿನ್ ತೆಂಡೂಲ್ಕರು ಎಸ್ ಎಲ್ ಸಿಯಲ್ಲಿ ಫೇಲ್ ಆಗ್ತಾರೆ. ಆದರೆ ಅವ್ರು ಆದರೆ ಅವರು ಮತ್ತು ನಂತರ ಇವಾಗ ಮಹಾರಾಷ್ಟ್ರ ಸಿಲೆಬಸ್ಸಲ್ಲಿ ಟೆಂತ್ ಟೆಂತ್ ಸಿಲೆಬಸ್ಸಲ್ಲಿ ಇವಾಗ ಸಚಿನ್ ತೆಂಡೂಲ್ಕರ್ ಬಗ್ಗೆ ಇದೆ. ಆ ಥರ ಸಾಧನೆ ಮಾಡಬೇಕು ಅಂದ್ಕೊಂಡಿದ್ದೀನಿ ನಾ. ಯಾ ಯಾವುದೇ ಸಾಧನೆ ಮಾಡಬೇಕಂದ್ರೂ ಇವಾಗ ಸಚಿನ್ ತೆಂಡೂಲ್ಕರು ಟೆಂತ್ ಎಕ್ಸಾಮ್ನ ಫೇಲ್ ಆಗ್ತಾರೆ. ಆದರೆ ಯಾವ ತಂದೆನೂ ಅದು ಆ ರೀತಿ ಹೇಳೋದಿಲ್ಲಲ್ವ, ಯಾವ ಪೋಷಕರು ಆ ರೀತಿ ಹೇಳೋದಿಲ್ಲ. ನೀನು ಟೆಂತ್ ಎಕ್ಸಾಮ್ನ ಫೇಲ್ ಆಗು, ನಿನ್ಗೆ ಇಷ್ಟ ಇಂಟ್ರೆಸ್ಟ್ ಇರೋ ಸಬ್ಜೆಕ್ಟ್ ಬಗ್ಗೆ ನೀನು ಓದು ತಿಳ್ಕೊ ಅಂತ ಯಾವ ತಂದೆ ತಾಯಿನೂ ಹೇಳೋದಿಲ್ಲ. ನಿಮ್ಮ ಟೆಂತ್ ಎಕ್ಸಾಮ್ ಫೇಲ್ ಅಂತ ಫೇಲ್ ಆಗ್ರಿ ಅಂತ ಯಾವ ತಂದೆ ತಾಯಿನೂ ಹೇಳೋದಿಲ್ಲ. ನಮಗೆ ಇಷ್ಟ ಇರೋದ್ರ ಬಗ್ಗೆ, ನಮ್ಗೆ ಆಸಕ್ತಿ ಇರೋದ್ರ ಬಗ್ಗೆ ಸಬ್ಜೆಕ್ಟ್ ಬಗ್ಗೆ ಯಾರೂ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಅವರು ಅವು ನಮ್ಮ ತಂದೆ ತಾಯಿಗೆ ಏನಾಗಿರುತ್ತೆ, ನಮ್ಮ ಅವರು ಇಷ್ಟ ಇರುವಂಥ ಸಬ್ಜೆಕ್ಟ್ಸ್ ಬಗ್ಗೆ ನಾವು ಮುಂದೆ ತಗೊಂಡು ಅವ್ರಿಗೆ ಅವ್ರು ಅವ್ರ ಕನ್ಸುಗಳು ಹೇಗಿರುತ್ತೋ ಅದೇ ಥರ ನಾವು ಇರಬೇಕಂತ ಬೆ ಅಂದ್ಕೊಳ್ತಾರೆ. ಆದರೆ ನಮ್ಮ ನಮ್ಮ ಆಸಕ್ತಿ ಏನಿರುತ್ತೋ ಅದನ್ನು ನೋಡಿಕೊಂಡು ನಾವು ಮುಂದೆ ಬರಬೇಕಾಗಿರುತ್ತೆ. ಇಷ್ಟು ಹೇಳಲು ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ಗುಣಶ್ರೀ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ನಮ್ಮ ವಿಜ್ಞಾನ ಶಿಕ್ಷಕರಾದ ಸರಿತಾ ಮಿಸ್ ಅವರ ಬಗ್ಗೆ ಹೇಳಲು ಬಯಸುತ್ತೇನೆ.
ಇಂದು ನಮ್ಮ ಬ ಇಂದು ನಮ್ಮ ಭವಿಷ್ಯದ ಪೀಳಿಗೆಯ ಮನಸ್ಸನ್ನು ಪ್ರೇ ಪ್ರೇರೇಪಿಸುವ, ಶಿಕ್ಷಣ ನೀಡುವ ಮತ್ತು ರೂಪಿಸುವ ವ್ಯಕ್ತಿಗಳ ವಿಶೇಷ ಗುಂಪಿನ ಬಗ್ಗೆ ನಾನು ಹೇಳಲು ಬಯಸುತ್ತೇನೆ ಬಯಸುತ್ತೇನೆ. ನಮ್ಮ ವಿಜ್ಞಾನ ಶಿಕ್ಷಕರು ನಮಗೆ ಮಾರ್ಗದರ್ಶಕರು, ಮಾದರಿಗಳು ಮತ್ತು ಕುತೂಹಲಕ್ಕೆ ವೇಗವ ವೇಗವರ್ಧಕರು. ಅವರು ಕಲಿಯುವ ಪ್ರೋತ್ಸಾಹವನ್ನು ನಮಗೆ ನೀಡುತ್ತಾರೆ ಮತ್ತು ವಿದ್ಯಾರ್ಥಿಗಳಿಗೆ ಅನ್ವೇಷಿಸಲು, ಪ್ರಶ್ನಿಸಲು ನಮಗೆ ಪ್ರೋತ್ಸಾಹ ನೀಡುತ್ತಾರೆ. ತಾಳ್ಮೆ ಮತ್ತು ಸಮರ್ಪಣೆಯೊಂದಿಗೆ ಅವರು ಸಂಕಲ್ಪ ಸಮರ್ಪಣೆಯೊಂದಿಗೆ ಸರಳ ಮತ್ತು ಅರ್ಥವಾಗುವ ಭಾಷೆಗೆ ಒಡೆಯುತ್ತಾರೆ. ಅವರು ಪ್ರಯೋಗಗಳು, ಪ್ರದರ್ಶನಗಳು ಮತ್ತು ಪ್ರ ನೈಜ ಪ್ರಪಂಚದ ಅನ್ವಯಗಳ ಮೂಲಕ ಜ ವಿಜ್ಞಾನವನ್ನು ಜೀವಂತಗೊಳಿಸುತ್ತಾರೆ. ನಮ್ಮ ವಿಜ್ಞಾನ ಶಿಕ್ಷಕರು ನಮ್ಮ ವಿ ನಮ್ಮ ವಿಜ್ಞಾನ ಶಿಕ್ಷಕರು ಅವರ ಸ್ವಭಾವ ಅವರ ಸ್ವಭಾವ ತರಗತಿಯೆಲ್ಲೆಡೆ ತರಗ ತರಗತಿಯೆಲ್ಲೆಡೆ ವ್ಯಾಪಕವಾಗಿ ನಮ್ಮ ನಮ್ಮ ವಿಜ್ಞಾನ ಶಿಕ್ಷಕರು ತಮ್ಮ ಪ್ರಭಾವವನ್ನು ತರಗತಿಯೆಲ್ಲೆಡೆ ವ್ಯಕ್ತವಾಗಿ ನ ಜೀವಶಾಸ್ತ್ರದಲ್ಲಿ ನನ್ನ ಆಸಕ್ತಿಯನ್ನು ಹೊರಹಾಕಿದ್ದಾರೆ. ನಮ್ಮ ವಿಜ್ಞಾನ ಶಿಕ್ಷಕರು ನಮ್ಮ ಶಿಕ್ಷಣ ವ್ಯವಸ್ಥೆಯ ಬೆನ್ನೆಲುಬು. ಅವರು ನಮಗೆ ಮಾನ್ಯತೆ, ಮೆಚ್ಚುಗೆ ಮತ್ತು ಬೆನ್ನೆಲುಬುಗೆ ನಮ್ಮ ಬೆಂಬಲಕ್ಕೆ ಅರ್ಹರು. ನಮ್ಮ ವಿಜ್ಞಾನ ಶಿಕ್ಷಕರು ಯುವ ಮನಸ್ಸುವನ್ನು ಯುವ ಯುವ ಮನಸ್ಸನ್ನು ಪ್ರೇರೇಪಿಸುವ ಮತ್ತು ಮಾ ಮೆಚ್ಚುಗೆ, ಉತ್ಸಾಹವನ್ನು ನೀಡುತ್ತಾರೆ. ಇಷ್ಟು ಹೇಳಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದ.
Education and good social activities, and he has made sure that our lab also progresses. That means that we have a lot of opportunity to get more equipment and all of that. So thank you, Sapna Paul and Manish Paul. One more, one more. Thank you.